ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ಇವತ್ತಿನ ಒಂದು ಸೆಗ್ಮೆಂಟ್ ಸಾತ್ವಿಕ ಆಹಾರ ಸೆಗ್ಮೆಂಟಲ್ಲಿ ಇವತ್ತು ನಾನು ನಿಮಗೆ ರೋಸ್ ಪೆಟಲ್ಸ್ದು ಒಂದು ಗುಲ್ಕಂದನ ಪ್ರಿಪ್ರೇಷನ್ನ ತೋರಿಸ್ತೀನಿ. ಇವಾಗ ಈ ರೋಸ್ ಅಂತ ನಾವು ಏನು ಹೇಳ್ತೀವಿ, ಗುಲಾಬಿ ಅಂತ ಕನ್ನಡದಲ್ಲಿ ಕರಿತೀವಿ. ಇದು ಹಲವಾರು ರೀತಿಯಲ್ಲಿದೆ. Almost two thousand five hundred ಅಷ್ಟು ವೆರೈಟೀಸ್ಗಳು, ಹೈಬ್ರಿಡ್ ವೆರೈಟೀಸ್ಗಳು ಸಿಗತ್ತೆ. ನೂರರಷ್ಟು ಇದ್ರದ್ದು ರೋಸ್ ವೆರೈಟೀಸ್ ಇದೆ. ಇದಕ್ಕೆ ನಾವು ಸ್ಪೆಸಿಫಿಕ್ ಆಗಿ ಉಪಯೋಗಿಸೋದು ಈ ಗುಲ್ಕಂದ್ಗೆ ಎಸ್ಪೆಷಲಿ ಬೇಕಾಗಿರುವುದು ಒಂದು ಪನ್ನೀರ್ ರೋಸ್ ಅನ್ನೋದು. ಸೊ ಇದು ಒಂದು ಸಂಸ್ಕೃತದಲ್ಲೂ ಇದ್ರದ್ ಬಗ್ಗೆ ಹಲವಾರು ಇದಕ್ಕೆ ಹೆಸರುಗಳನ್ನು ಹೇಳಿದ್ದಾರೆ. ಆಯುರ್ವೇದದಲ್ಲಿ ಗುಲಾಬಿ ಅಥವಾ ಈ ರೋಸನ್ನ ನಾವು ಹಲವಾರು ಔಷಧಿಗಳನ್ನು ಉಪಯೋಗಿಸ್ತೀವಿ. ಇದನ್ನ ನಾವು ಮೆಡಿಸಿನಲಿ ಅಥವಾ ನಾವು ಔಷಧಿಗೂ ಹಲವಾರು ರೆಸಿಪೀಸಲ್ಲಾಗಿರ್ಬೋದು ಅಥವಾ ಪ್ರಿಪ್ರೇಷನ್ಸಲ್ಲಿ ಅದನ್ನು ಉಪಯೋಗಿಸ್ತಾ. ಆದರೆ ಎರಡನೇದು ಕಾಸ್ಮೆಟಿಕಲ್ಲೂ ಕೂಡ ಇದ್ರದ್ದು ಕ್ರೀಮ್ಗಳಾಗಿರ್ಬೋದು, ಇದರ ಎಕ್ಸ್ಟ್ರಾಕ್ಟ್ ತಗೊಂಡು ಅದ್ರ ಮಾಡ್ತಕ್ಕಂಥ ಲೋಷನ್ಸ್ಗಳಾಗ್ಬೋದು, ಸೋಪ್ಗಳ ಪ್ರಿಪ್ರೇಷನ್ಸಲ್ಲಿ ಹಲವಾರು ಬ ಹಲವಾರು ರೀತಿಯಲ್ಲಿ ಇದನ್ನ ಉಪಯೋಗಿಸ್ತಾರೆ. ಹಾಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಇದನ್ನ ನಾವು ಆಹಾರದಲ್ಲೂ ಕೂಡ ಇದನ್ನ ಇದರದ್ದು ಒಂದು ಎಸೆನ್ಸ್ ಆಗಿರಲಿ ಅಥವಾ ಇದ್ರದ್ದು ಒಂದು ಎಕ್ಸ್ಟ್ರಾಕ್ಟನ್ನ ಯೂಸ್ ಮಾಡೋದಾಗ್ಲಿ ಇದನ್ನ ನಾವು ಉಪಯೋಗಿಸ್ತೀವಿ. ಇದಕ್ಕೆ ಹಲವಾರು ಹೆಸರುಗಳಿಂದನೂ ಕೂಡ ಇದು ಪ್ರಚಲಿತವಾಗುತ್ತೆ. ಒಂದು ಶತಪತ್ರಿ ಅಂತ ಕರಿತೀವಿ. ಶತಪತ್ರಿ ಅಂದ್ರೆ ನೂರು ಎಲೆಗಳು ಜೊತೆಗೆ ಸೇರಿದಾಗ ಯಾವ ತರ ಕಾಣುತ್ತೋ ಆ ತರ ಕಾಣುತ್ತೆ. ಅಂದ್ರೆ ನಾರ್ಮಲಿ ಅದ್ರದ್ದು ಕಾಣಿಸ್ಕೊಳ್ಳೋ ಒಂದು ಪೆಟಲ್ ಸ್ಟ್ರಕ್ಚರ್ಗೆ ಅದಕ್ಕೆ ಶತಪತ್ರಿ ಅಂತ ಕರಿತೀವಿ. ಎರಡನೇದು ಗಂಧಾಧ್ಯ ಅಂತ. ಅಂದ್ರೆ ಅದರಲ್ಲಿ ಬರ್ತಕ್ಕಂಥ ಈ ಸುವಾಸನೆ ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥದ್ದು ಗುಲಾಬಿಗಿರ್ತಕ್ಕಂಥ ಆ ಒಂದು ವಾಸನೆಗೆ ಅದನ್ನ ಗಂಧಾದ್ಯ ಅಂತ ಪೂರ್ಣ ಕರೀತಾರೆ. ಹಾಗೆ ಕರ್ಣಿಕಾ ಅಂತ ಕರೀತಾರೆ. ಸೊ ಕರ್ಣಿಕಾ ಅಂದ್ರೆ ಒಳ್ಳೆ ಕಿವಿಯ ಒಂದು ಶೇಪಲ್ಲಿ ಯಾವ ರೀತಿ ಕಾಣುತ್ತೋ ಈ ಪೆಟಲ್ಸ್ಗಳು ನೋಡಿರ್ಬೋದು ನೀವು, ಅದೇ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇದನ್ನ ಕಂಠ ಪ್ರವೃತ್ತಿ ಅಂತಾನೂ ಕೂಡ ಕರೀತಾರೆ. ಅಂದ್ರೆ ಕಂಠಗಳು ಇರ್ತಕ್ಕಂಥದ್ದು ಅಥವಾ ಥಾರ್ನ್ಸ್ ಇದರಲ್ಲಿ ಯಾವಾಗ್ಲೂ ಮುಳ್ಳುಗಳು ಇರ್ತಕ್ಕಂಥ ಒಂದು ಆ ಗಿಡಕ್ಕೆ ಇದನ್ನ ಕಂಠ ಪ್ರವೃತ್ತಿ ಅಂತ ಕೂಡ ಕರಿತೀವಿ. ಇದನ್ನ ನಾವು ಆ ತಿಂದಾಗ, ಇವಾಗ ಪೆಟಲ್ಸ್ನ ಹಾಗೆ ಅದನ್ನ ತಿಂದಾಗ ಅದರಲ್ಲಿ ಫಸ್ಟ್ ಬರ್ತಕ್ಕಂಥ ರಸ ಒಂದ್ ಸ್ವಲ್ಪ ಮಟ್ಟಿಗೆ ಒಗರಾಗಿರುತ್ತೆ, ಸ್ವಲ್ಪ ಕಹಿಯಾಗಿರುತ್ತೆ, ಹಾಗೆ ಸಿಹಿಯಾಗಿರುತ್ತೆ. ಹಾಗೆ ಇದಕ್ಕೆ ಇನ್ನೊಂದು ಹೆಸರು ಲಾಕ್ಷ ಅಂತ. ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಕಲರು ಆ ಒಂದು ಕೆಂಪಾಗಿರ್ತಕ್ಕಂಥದ್ದು ಗುಲಾಬಿ ಕಲರ್ನಿಂದ ಇದಕ್ಕೆ ಲಾಕ್ಷ ಅಂತ ಕೂಡ ಇದಕ್ಕೆ ಹೆಸರು ಬರುತ್ತೆ. ಸೊ ಇದನ್ನ ನಾವು ಹಾಗೆ ಇದನ್ನ ಸೇವನೆ ಮಾಡಿದಾಗ, ಗುಲಾಬಿಯನ್ನ ಸೇವನೆ ಮಾಡಿದಾಗ ಅದರಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಒಗ್ರಾಗಿರ್ತಕ್ಕಂಥ ಒಂದು ಟೇಸ್ಟ್ ಬರುತ್ತೆ, ಸ್ವಲ್ಪ ಕಹಿಯಾಗಿರೋದು, ಮಧುರವಾಗಿರೋದು, ಅಂದ್ರೆ ಸಿಹಿಯಾಗಿರ್ತಕ್ಕಂಥ ಒಂದು ರಸ ಪ್ರಧಾನವಾಗಿ ಕಾಣಿಸ್ಕೊಳ್ಳುತ್ತೆ ನಮ್ಗೆ. ಹಾಗೆ ಇದನ್ನ ಇದ್ರದ್ದು ವೀರ್ಯ ಅಥವಾ ಇದ್ರದ್ದು ಆಫ್ಟರ್ ಎಫೆಕ್ಟ್ ಆಗಿ ಇದು ದೇಹದ ಮೇಲೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋಕ್ಕೆ ಮಧುರವಾಗಿರುತ್ತೆ ಅಥವಾ ಇದರ ವಿಪಾಕ ಮಧುರವಾಗಿದೆ. ಹಾಗೆ ಶೀತವೀರ್ಯ ಅಂದ್ರೆ ದೇಹವನ್ನ ತಂಪಾಗಿ ಕೊಡ್ಸತ್ತೆ. ಆ ಒಂದು ಕಾರಣದಿಂದ ಇದು ಅನೇಕ ಈ ಒಂದು ಉಷ್ಣತೆಯಿಂದ ಬಂದಿರೋ ಕಾಯಿಲೆಗಳಲ್ಲಿ ಇದನ್ನ ಉಪಯೋಗಿಸ್ತೀವಿ. ಯಾವ ರೀತಿಯ ಒಂದು ಆ, ತೊಂದರೆಗಳಾಗಿರ್ಬೋದು, ಹೀಟ್ ಸ್ಟ್ರೋಕ್ಸ್ ಅಥವಾ ಬಿಸಿಲಲ್ಲಿ ಹೋಗಿ ಬಂದಿರೋದು, ಸುಸ್ತಾಗಿರೋದಾಗಿರ್ಬೋದು, ಡಿಹೈಡ್ರೇಷನ್ ಆಗಿರ್ಬೋದು, ಎಸಿಡಿಟಿಯ ಒಂದು ಸಮಸ್ಯೆ ಅಥವಾ ಎಸಿಡಿಕ್ ರಿಗರ್ಗಿಟೇಷನ್ ಅಂತ ಹೇಳ್ತೀವಿ, ಪಿತ್ತದ ಸಮಸ್ಯೆ, ಅವಾಗವಾಗ ಹೊಟ್ಟೆ ಉರಿ ಆಗೋದು, ಸಂಕಟ ಬರೋದು, ಬೆಳಗಿನ ಜಾವದಲ್ಲಿ ಎಸ್ಪೆಷಲಿ ಟೈಮ್ ಕರೆಕ್ಟಾಗಿ ಊಟ ಮಾಡ್ದಿಲ್ಲ ಅಂತ ಅಂದಾಗ ಒಂಥರ ಒಂದು ರೀತಿಯಲ್ಲಿ ಸಿಕ್ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು ಅಥವಾ ಒಂಥರ ಅನ್ಈಸಿನೆಸ್ ಅಥವಾ ಬ್ಲೋಟಿಂಗ್ ಅಂತ ನಾವು ಏನು ಹೇಳ್ತೀವಿ, ಹೊಟ್ಟೆ ಉಬ್ಬರ ಕಾಣಿಸ್ಕೊಳ್ಳೋದು, ಈ ಸಮಸ್ಯೆಗಳಿಗೆಲ್ಲ ಈ ಗುಲ್ಕಂದನ ಉಪಯೋಗಿಸ್ತೀವಿ. ಹಾಗೆ ಈ ಪೆಟಲ್ಸ್ನ ಡ್ರೈ ಮಾಡಿ ಇದನ್ನ ಪೌಡರ್ನ ತಗ್ ಮಾಡಿಕೊಂಡು ಫಿಲ್ಟರ್ ಮಾಡ್ಕೊಂಡು ಇದನ್ನ ಉಪಯೋಗಿಸೋದ್ರಿಂದ ಒಂದು ತ್ರೀ ಗ್ರಾಮ್ಸ್ ಅಷ್ಟಾಗಿರ್ಬೋದು ಅಥವಾ ಎರಡು ಚುಟ್ಕೆ ಅಷ್ಟು ಇದನ್ನ ಹಾಲ್ ಜೊತೆ ಬೆರೆಸ್ಕೊಂಡು ತಗೊಳ್ಳೋದ್ರಿಂದ ಕೂಡ ಹಲವಾರು ಕಾಯಿಲೆಗಳಿಗೆ ಇದು ಒಂದು ಮದ್ದಾಗಿ ಕೆಲಸ ಮಾಡುತ್ತೆ. ಸೊ ಅದ್ರ ಜೊತೆಗೆ ಇವಾಗ ನಾನು ಹೇಳ್ತಾ ಇದ್ದೆ ಎಸಿಡಿಟಿಯ ಒಂದು ತೊಂದರೆಗಳಾಗಿರ್ಬೋದು ಅಥವಾ ಗಂಟ್ಲಲ್ಲಿ ಸದಾ ಯಾವಾಗಲೂ ಸೋರ್ ಥ್ರೋಟ್ ಅಥವಾ ಗಂಟ್ಲು ಉರಿ ಆಗ್ತಾ ಇರೋದು ಅಥವಾ ಗಂಟ್ಲು ನೋವು ಯಾವಾಗಲೂ ಬರೋದು ಅಥವಾ ಬಾಯಿ ಹುಣ್ಣುಗಳು, ಸೊ ಈ ಥರ ಒಂದು ಸಮಸ್ಯೆ ಇದ್ದಾಗ ಕೂಡ ಈ ಪೆಟಲ್ಸ್, ಈ ಗುಲ್ಕಂದಿನ ಒಂದು ರೋಸ್ ಪೆಟಲ್ಸ್ ಏನಿದೆ, ನಾವು ಪನ್ನೀರ್ ರೋಸ್ದ ಪೆಟಲ್ಸ್ನ ಅದನ್ನ ಸಣ್ಣದಾಗಿ ಹಚ್ಬಿಟ್ಟು ನೀರಿಗೆ ಹಾಕಿ ಅದನ್ನ ಕುದಿಸ್ಬಿಟ್ಟು ಕಷಾಯ ಥರ ಮಾಡ್ಕೊಳ್ಬೋದು. ಶೋಧಿಸ್ಕೊಂಡು ಅದರಿಂದ ಬಾಯಿ ಮುಕ್ಕಳ್ಸೋದಾಗಿರ್ಬೋದು. ಸೊ ಇದ್ರ ಇದನ್ನ ಮಾಡೋದ್ರಿಂದ ಆ ಥರ ಒಂದು ಸೋರ್ ಥ್ರೋಟಿನ ಒಂದು ತೊಂದರೆ ಆಗಲಿ, ಗಂಟ್ಲು ನೋವಿನ ಒಂದು ಸಮಸ್ಯೆ ಆಗಿರ್ಬೋದು ಅಥವಾ ಬಾಯಲ್ಲಿ ಯಾವಾಗಲೂ ಮೌತ್ ಅಲ್ಸರ್ಸ್ ಅಥವಾ ಹುಣ್ಗಳಾಗೋದು ಕಮ್ಮಿ ಆಗತ್ತೆ. ಹಾಗೆ ಇನ್ಫ್ಲಮೇಷನ್, ಅವಾಗವಾಗ ಪಿತ್ತದ ಒಂದು ಕೆಲವು ಸಮಸ್ಯೆಗಳಿಂದ ಹಲ್ಲಿನಲ್ಲಿ ರಕ್ತ ಬರೋದಾಗಿರ್ಬೋದು. ಸೊ ಈ ಸಮಸ್ಯೆಗಳಿಗೂ ಕೂಡ ಈ ಒಂದು ಕಷಾಯ ಬಹಳ ಕೆಲಸ ಮಾಡುತ್ತೆ. ಹಾಗೆ ಬಹಳ ಆ, ಒಂದು ಒಳ್ಳೆಯ ಒಂದು ಔಷಧಿ ಅಂತ ಹೇಳ್ಬೋದು. ಸೊ ಇದ್ರದ್ದು ಒಂದು ಸ್ಪೆಸಿಫಿಕ್ ಆಗಿರೋ ಈ ಗುಣಧರ್ಮಗಳಿಂದ ಇದು ಒಂದು ಆಂಟಿ ಡಿಪ್ರೆಸೆಂಟ್ ಆಗಿ ಕೆಲಸ ಮಾಡುತ್ತೆ. ಅಂದ್ರೆ ಯಾವುದಾದ್ರೂ ಒಂದು ಮೂಡ್ ಅಪ್ಸೆಟ್ ಆಗಿರೋದಾಗಿರ್ಬೋದು ಅಥವಾ ಯಾವಾಗಲೂ ಬೇಜಾರಲ್ಲಿ ಕಳ್ಕೊಳ್ಳೋರು ಅಥವಾ ಯಾವಾಗಲೂ ಆಂಗ್ಸೈಟಿ, ಓವರ್ ಥಿಂಕಿಂಗ್, ಸೊ ಇಂಥವ್ರಿಗೂ ಕೂಡ ಈ ಒಂದು ಗುಲ್ಕಂದ್ ಆಗಿರ್ಬೋದು ಅಥವಾ ಅದನ್ನ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಉಪಯೋಗಿಸೋದಾಗಿರ್ಬೋದು ಅಥವಾ ಅವರು ಚಪಾತಿ ಜೊತೆ ಅಥವಾ ಸುಮ್ಮನೆ ನೆಂಚ್ಕೊಳ್ಳೋಕ್ಕೆ ಜಾಮ್ ಬದಲು ಇದನ್ನು ಉಪಯೋಗಿಸಿದ್ರು ಕೂಡ it is a very good mind healer ಆಗಿ ಕೆಲಸ ಮಾಡುತ್ತೆ ಅಥವಾ ಮೂಡನ್ನ ಎಲಿವೇಟ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಇದು ಒಂದು ಒಳ್ಳೆಯ ಆಂಟಿ ಸ್ಪ್ಯಾಸ್ಮೋಡಿಕ್, ಅಂದರೆ ಮಸಲ್ಸಲ್ಲಿ ತುಂಬ ಕಾಂಟ್ರಾಕ್ಷನ್ಸ್ ಯಾವಾಗಲೂ ಇದ್ದಾಗ, ತುಂಬ ಟೆನ್ಸ್ ಆಗಿದ್ದಾಗ ನೋವುಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಆ ನೋವನ್ನ ರಿಲ್ಯಾಕ್ಸ್ ಮಾಡೋಕ್ಕೂ ಕೂಡ ಇದು ಆಂಟಿ ಸ್ಪ್ಯಾಸ್ಮೋಡಿಕ್, ನೋವನ್ನ ಕಡಿಮೆ ಮಾಡಿಸೋದ್ರಲ್ಲಿ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಬೋತ್ ಮೇಲ್ ಮತ್ತು ಫೀಮೇಲ್ ರೀಪ್ರೊಡಕ್ಟಿವ್ ಪ್ರಾಬ್ಲಮ್ಸಲ್ಲಿ ಇದನ್ನು ನಾವು ಹಲವಾರು ಸಮಸ್ಯೆಗಳಲ್ಲಿ ಇದನ್ನು ಔಷಧಿಯಾಗಿ ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಡಿ ಯು ಬಿ ಅಂದರೆ ಡಿಸ್ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್, ಯಾವಾಗಲೂ ಒಂದು ಮುಟ್ಟಾಗಿರೋ ಒಂದು ಸಮಯದಲ್ಲಿ ತುಂಬ ದಿನ ಮುಟ್ಟು ಸ್ರಾವ ಆಗ್ತಾನೆ ಇರೋದು ಅಥವಾ ಬ್ಲೀಡಿಂಗ್ ಹೆಚ್ಚಾಗೋದು. ಸೊ ಇದನ್ನ ಒಂದು ಸ್ವಲ್ಪ ಮಟ್ಟಿಗೆ ತಡೆಗಟ್ಟಕ್ಕೆ ಇದನ್ನ ಗುಲ್ಕಂದನ್ನ ನಾವು ಅಡ್ವೈಸ್ ಹೋಮ್ ರೆಮಿಡಿ ಆಗು ಅಡ್ವೈಸ್ ಮಾಡ್ತೀವಿ. ಹಾಗೆ ಕೆಲವು ಔಷಧಿಗಳ ಜೊತೆ ಇದನ್ನ ಉಪಯೋಗಿಸೋಕ್ಕೆ ನಾವು ಹೇಳ್ತೀವಿ. ಅದ್ರ ಜೊತೆಗೆ ಆ ಕೆಲವು ಸಮಸ್ಯೆಗಳು ಎಲ್ಲಿ ಅವರಿಗೆ ಇವಾಗ ಹೆಣ್ಮಕ್ಳಿಗೆ ಆಗಿರಲಿ ಒಂದು ತ್ವಚೆಯ ಒಂದು ತೊಂದರೆಗಳಾಗಿರ್ಬೋದು, ಸ್ಪಿ ಸ್ಕಿನ್ ಪಿಗ್ಮೆಂಟೇಷನ್ಸ್ಗಳು ಯಾವಾಗಲೂ ತುಂಬ ಹೆಚ್ಚಾಗಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬ್ಲಡ್ ಪ್ಯೂರಿಫಿಕೇಶನ್ ಬೇಕಾಗಿರುವ ಒಂದು ಸಮಸ್ಯೆಗಳಲ್ಲಿ ಇದನ್ನ ನಾವು ಉಪಯೋಗ್ಸಕ್ಕೆ ಹೇಳ್ತೀವಿ. ಅದರಲ್ಲೂ ಕೂಡ ಇದು ಸಾಕಷ್ಟು ಮಟ್ಟಿಗೆ ಸ್ಕಿನ್ ಪ್ರಾಬ್ಲಮ್ಸ್ನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವೆಲ್ಲ ಇಂಟರ್ನಲ್ ಯೂಸ್ ಆದರೆ ಎಕ್ಸ್ಟರ್ನಲ್ ಯೂಸ್ ಅಥವಾ ಅದನ್ನು ಹೊರಗಡೆ ಹೇಗೆ ಉಪಯೋಗಿಸ್ಕೋಬೋದು, ಪೇಸ್ಟ್ ಥರ ಮಾಡಿ ಯಾವುದಾದ್ರೂ ಸ್ಕಿನ್ ಪ್ಯಾಕ್ಸ್ ಜೊತೆ ಇದು ಒಂದು ಇಂಗ್ರೀಡಿಯೆಂಟ್ ಆಗಿ ಉಪಯೋಗಿಸ್ಕೋಬೋದು. ಫಾರ್ ಎಕ್ಸಾಂಪಲ್ ಇವಾಗ ಹೆಸರು ಕಾಳು ಹಿಟ್ಟು, ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಮಟ್ಟಿಗೆ ಈ ರೋಸ್ ಪೆಟಲ್ಸ್ನ ಡ್ರೈ ಪೌಡರ್ ಆಗಿರ್ಬೋದು, ಇದನ್ನ ಮಿಶ್ರಣ ಮಾಡಿ ಉಪಯೋಗಿಸೋದ್ರಿಂದ ಒಂದು ಸ್ಕಿನ್ನಲ್ಲಿ ಇರ್ತಕ್ಕಂಥ ಒಂದು ತ್ವಚೆಯ ಒಂದು ಹೊಳಪನ್ನ ಹೆಚ್ಚು ಮಾಡುತ್ತೆ. ಅದೇ ರೀತಿಯಲ್ಲಿ ಪಿಗ್ಮೆಂಟೇಷನ್ಸ್ ಕಲೆಗಳೇನಾದರೂ ಇದ್ರೆ ಅದನ್ನ ಕಮ್ಮಿ ಮಾಡೋಕ್ಕೆ ಈ ರೋಸ್ ಪೆಟಲ್ಸ್ ಪೌಡ್ರ್ ಏನಿದೆ ಇದನ್ನ ಬಹಳ ಮಟ್ಟಿಗೆ ಇದ್ರ ಇದ್ರದ್ದು ಉಪಯೋಗಿಸ್ಕೊಳ್ಬೋದು. ಕೆಲವು ಸ್ಕಿನ್ ಪ್ರಾಬ್ಲಮ್ಸ್ ಇವಾಗ ರ್ಯಾಷಸ್ ಬರೋದಾಗಿರ್ಬೋದು, ತುಂಬ ಬಿಸಿಲಲ್ಲಿ ಓಡಾಡಿರೋದು, ಅಥವಾ ತುಂಬ ಗಾಳಿಗೆ ಎಕ್ಸ್ಪೋಸ್ ಆಗೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಆಹಾರದ ಒಂದು ಸೇವನೆಯಿಂದ ಬರ್ತಕ್ಕಂಥ ರ್ಯಾಶ್ಗಳು, ಇದನ್ನ ಕಡಿಮೆ ಮಾಡೋಕ್ಕೂ ಕೂಡ ಇಂಟರ್ನಲ್ ಆಗಿ ಅಥವಾ ದೇಹಕ್ಕೆ ಒಳಗೆ ಕೊಡ್ತುವಂಥ ಒಂದು ಕೆಲವು ಔಷಧಿಗಳಾದರೆ ಹೊರಗಡೆಯಿಂದ ಅಪ್ಲೈ ಮಾಡೋಕ್ಕೆ ಬರೀ ಪ್ಲೇನ್ ಈ ರೋಸ್ ವಾಟರ್ ಅಂದರೆ ರೋಸ್ ಪೆಟಲ್ಸ್ನ ನೀರಿನಲ್ಲಿ ನೆನೆಸ್ಬಿಟ್ಟು ಅಥವಾ ಅದರದ್ದು ಕಷಾಯ ಮಾಡಿಕೊಂಡು ಅದನ್ನು ಶೋಧಿಸ್ಕೊಂಡು ಬರೀ ಆ ನೀರನ್ನು ಮಾತ್ರ ಅಪ್ಲೈ ಮಾಡೋದ್ರಿಂದ ಕೂಡ ಈ ರ್ಯಾಶ್ಗಳ ಇಂಟೆನ್ಸಿಟಿ ಏನು ಸ್ಪ್ರೆಡ್ ಆಗ್ತಾ ಇದೆಯೋ ಅದನ್ನು ಕಮ್ಮಿ ಮಾಡ್ಸೋಕ್ಕೆ ಇದು ಸಹಾಯ ಮಾಡುತ್ತೆ. ಅದೇ ರೀತಿ ನಾನು ಆವಾಗಲೇ ಹೇಳಿದ ಥರ ಕಣ್ಣಿನ ಕೆಲವು ಸಮಸ್ಯೆಗಳಿಗೆ ತಂಪು ಮಾಡೋಕ್ಕೆ ತುಂಬ ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ಲ್ಯಾಪ್ಟಾಪ್ಸ್ ಆಗಲಿ ಮೊಬೈಲ್ ಆಗಲಿ ಇದನ್ನೆಲ್ಲ ತುಂಬ ಉಪಯೋಗಿಸ್ತೀವಿ. ಅದರಿಂದ ಕಣ್ಣಿನ ಒಂದು ಸಮಸ್ಯೆಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಸೊ ಒಂದು ರೀತಿಯಲ್ಲಿ ಆ ಮಸಲ್ಸ್ನ ರಿಲ್ಯಾಕ್ಸ್ ಮಾಡೋದಕ್ಕಾಗಲಿ ಅಥವಾ ಡ್ರೈ ಐಸ್ ಪ್ರಾಬ್ಲಮನ್ನು ಕಮ್ಮಿ ಮಾಡೋಕ್ಕೆ ಈ ರೋಸ್ ಪೆಟಲಿನ ಐದರ್ ಪ್ಯಾಕ್ ಅಥವಾ ಅದರ ಎಲೆಗಳನ್ನು ಮಾತ್ರ ಕಣ್ಣಿನ ಮೇಲೆ ಅದನ್ನು ಹಾಕ್ಕೊಂಡು ಅದನ್ನು ಪ್ಯಾಕ್ ಥರ ಉಪಯೋಗಿಸ್ಕೋಬೋದು. ಅಥವಾ ರೋಸ್ ವಾಟರ್ನ ನಾವಿವಾಗ ಏನು ಅದ್ರದ್ದು ಕಷಾಯ ಥರ ಮಾಡ್ಕೊಳ್ತೀವೋ ಅದನ್ನು ಕಾಟನ್ ಪ್ಯಾಡ್ಸಲ್ಲಿ ಅದನ್ನು ಆ ನೀರಿನಲ್ಲಿ ಅದ್ಬಿಟ್ಟು ಕಣ್ಣು ಮೇಲೆ ಇಡೋದ್ರಿಂದ ಕೂಡ ಒಂದು ರೀತಿಲಿ ಹೇಗೆ ಕೂಲ್ ಮಾಡುತ್ತೋ ಅದೇ ರೀತಿ ಮಸಲ್ಸ್ನ ರಿಲ್ಯಾಕ್ಸ್ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಸೊ ಇಷ್ಟು ನಾನು ಗುಲಾಬಿಯ ಒಂದು ಗುಣ ಧರ್ಮಗಳ ಬಗ್ಗೆ ಹೇಳಿದೆ. ಹಾಗೆ ಔಷಧಿ ರೂಪದಲ್ಲಿ ಕೆಲವು ನಾವು ಎಲ್ಲಿ ಉಪಯೋಗಿಸ್ಬೋದು ಅದರ ಬಗ್ಗೆ ನಿಮಗೆ ಹೇಳಿದೆ. ಕೆಲವು ಮನೆ ಮದ್ದುಗಳು ನಾವು ಮನೆಯಲ್ಲಿ ಅದನ್ನ ಹೇಗೆ ಉಪಯೋಗಿಸ್ಕೋಬೋದು ಅಂತ ಅದ್ರದ್ದು ಬಗ್ಗೆ ಹೇಳಿದೆ. ಗುಲ್ಕಂದ್ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒನ್ ಕಪ್ ಅಷ್ಟು ಪನ್ನೀರ್ ರೋಸ್ ಪೆಟಲ್ಸ್, ಒಂದ್ ಕಪ್ ಅಷ್ಟು ಕಲ್ ಸಕ್ಕರೆ ಪುಡಿ. ಸೊ ಈ ಗುಲಾಬಿ ಹೂವಿನ ಪೆಟಲ್ಸ್ ಇಂದ ಮಾಡ್ತಕ್ಕಂಥ ಗುಲ್ಕಂದ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಪನ್ನೀರ್ ರೋಸಿನ ಹೂವಿನ ಪೆಟಲ್ಸ್ಗಳಿವು, ಇದನ್ನ ನಾನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸೊ ಇದನ್ನ ಮೊದಲನೇದಾಗಿ ಒಂದು ಲೇಯರ್ ಆಗಿ ಒಂದು ಪಾತ್ರೆನಲ್ಲಿ ನೀವು ಅದನ್ನ ಹಾಕೊಳ್ಳೋದು. ಅದರ ನಂತರ ಇದು ಕಲ್ಸಕ್ಕರೆ ಪುಡಿ. ಸೊ ಕಲ್ಸಕ್ಕರೆ ಪುಡಿನ ಇನ್ನೊಂದು ಲೇಯರ್ ಅದ್ರ ಮೇಲೆ ತುಂಬಿಸ್ಕೊಳ್ಳೋದು. ಇದು ಬಹಳ ಸುಲಭ ಮಾಡಕ್ಕೆ, ಹಾಗೆ ತುಂಬಾ ರುಚಿಕರವಾಗೂ ಇರುತ್ತೆ, ಸಾತ್ವಿಕವಾಗಿರೋ ಕೂಡ ಆಹಾರ ಇದು. ಸೊ ಇದರದ್ದು ಒಂದು ಲೇಯರ್ನ ನಾನು ತುಂಬಿಸ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೊಂದು ಲೇಯರ್ ಮತ್ತೆ ಗುಲಾಬಿ ಹೂವಿನ ಪೆಟಲ್ಸ್ನ ಅದನ್ನ ಹಾಕಿ ತುಂಬಿಸ್ಕೊಳ್ತೀನಿ. ಅದನ್ನ ಆದ್ಮೇಲೆ ಮತ್ತೆ ಈ ಕಲ್ಸಕ್ಕರೆ ಪುಡಿಯನ್ನ ಒಂದ್ ಸ್ವಲ್ಪ ಹಾಕೊಳ್ಳೋದು. ಸೊ ಇದೇ ರೀತಿ ಒಂದು ಐದ್ ಆರು ಲೇಯರ್ ಫಾರ್ಮ್ ಆಗೋವರೆಗೂ ಇದನ್ನೇ ರಿಪೀಟ್ ಮಾಡೋದು. ಸೊ ಇದನ್ನ ಮಾಡಿದ ನಂತರ ನಾವು ಏಳು ದಿನದ ಒಂದು ಡ್ಯೂರೇಷನ್ ಅಲ್ಲಿ ನಾವು ಇದನ್ನ ಬಿಸಿಲಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಒಂದು ತ್ರೀ ಫೋರ್ ಅವರ್ಸ್ ಅಷ್ಟು ಡೈಲಿ ಇದನ್ನ ಬಿಸಿಲಿಗೆ ಎಕ್ಸ್ಪೋಸ್ ಮಾಡೋದು. ಸೊ ಇದನ್ನ ನಾವು ಯಾವಾಗ ಮಾಡ್ತೀವೋ ಅವಾಗ ಅದರಲ್ಲಿರ್ತಕ್ಕಂಥ ಕಲ್ಸಕ್ಕರೆಯ ಪುಡಿಯ ಒಂದು ಅದು ಕರ್ಗಕ್ ಶುರು ಆಗತ್ತೆ, ಹಾಗೆ ಆ ಹೂವಿನ ಎಲೆಗಳ ಜೊತೆ ಬ್ಲೆಂಡ್ ಆಗಕ್ ಶುರು ಆಗತ್ತೆ. So it becomes a very soft paste, ತುಂಬ ಮೃದುವಾಗಿರೋದು ಒಂಥರ ಜಾಮ್ ಕನ್ಸಿಸ್ಟೆನ್ಸಿಲಿ ಬರತ್ತೆ ಏಳು ದಿನದ್ದಾದ್ಮೇಲೆ. ಡೈಲಿ ಇದನ್ನ ಮಾಡಿದ್ಮೇಲೆ ನೀವು ಸ್ಟೋರೇಜ್ ಕೂಡ ಇದೇ ತರ ಒಂದು ಗ್ಲಾಸಿನ ಜಾರಲ್ಲಿ ಮಾಡ್ಕೊಂಡು ನೀವು ಇದನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನ ಇವಾಗ ನಾನು ತೋರಿಸ್ತಾ ಇರೋದು, ಇದನ್ನ ನಾನು ಇವಾಗ ನಿಮಗೆ ಪ್ರಿಪ್ರೇಷನ್ ಮಾಡಿ ತೋರಿಸಿರೋದು. ಏಳು ದಿನದ್ದಾದ್ಮೇಲೆ ಯಾವ ರೀತಿ ಕಾಣಿಸ್ಕೊಳುತ್ತೆ ಅಂದ್ರೆ ಒಂದ್ ರೀತಿ ಈ ತರ ಕಾಣಿಸ್ಕೊಳುತ್ತೆ, ಜಾಮ್ ಕನ್ಸಿಸ್ಟೆನ್ಸಿಲಿ ಇರುತ್ತೆ, ತುಂಬಾನೇ ಸಾಫ್ಟ್ ಆಗಿರುತ್ತೆ, ಫೈನ್ ಆಗಿರುತ್ತೆ. ಸೊ ಇದು ತಿನ್ನಕ್ಕೂ ಕೂಡ ತುಂಬಾ ರುಚಿಕರವಾಗಿರುತ್ತೆ. ಇದನ್ನ ನಾವ್ ಹೇಗೆ ಉಪಯೋಗಿಸ್ಕೋಬಹುದು? ಕೆಲವರು ಇದನ್ನ ಬರೀ ಹಾಲಿಗೆ ಹಾಕೊಂಡು ತಗೊಳ್ತಾರೆ. ಎಸ್ಪೆಷಲಿ ಇದು ಯಾರಿಗೆ ಒಳ್ಳೇದು? ತುಂಬಾ ಪಿತ್ತದ ಪ್ರಕೃತಿ ಇರ್ತಕ್ಕಂಥವ್ರು, ಅಥವಾ ಇವಾಗ ಬೇಸಿಗೆಗಾಲ ಶುರು ಆಗ್ತಾ ಇದೆ, ಸೊ ಓಡ ಹೊರಗಡೆ ಹೋಗಿ ಬಂದಿದ್ದೀರಾ, ತುಂಬಾ ಸುಸ್ತಾಗಿದೆ, ಅವಾಗ ಈ ಗುಲ್ಕಂದ್ ಹಾಲನ್ನ ಮಾಡ್ಕೊಂಡು ತಗೊಳ್ಬೋದು. ಮಕ್ಕಳಿಗೆ ನಾವು ಅನೇಕ ಬಾರಿ ತುಂ ತುಂಬಾ ಬೇರೆ ಬೇರೆ ಥರದ್ದು ಆ ಅಡಿಟಿವ್ಸ್ ಇರತಕ್ಕಂಥ ಒಂದು ಪೌಡರ್ಸನ್ನ ಮಿಕ್ಸ್ ಮಾಡಿ ಕೊಡೋ ಥರದ್ದಾಗತ್ತೆ. ಅದ್ರ ಬದಲು ಈ ರೀತಿಯಲ್ಲಿ ಯಾವಾಗ ನಾವು ನ್ಯಾಚುರಲ್ ಆಗಿ ನೀವೇ ಮನೇಲಿ ಮಾಡಿರೋದು, ಸ್ವತಃ ಪ್ರಿಪೇರ್ ಮಾಡಿರೋದು ಸಾತ್ವಿಕವಾಗೂ ಕೂಡ ಕೆಲಸ ಮಾಡತ್ತೆ. ಹಾಗೆ ಈ ಔಷಧಿಯಲ್ಲಿ ಔಷಧಿಯ ಒಂದು ಗುಣಧರ್ಮ ಏನಿದೆ ಅದು ಕೂಡ ಆ ಹಾಲಿನ ಒಂದು ಅವ್ರು ಯಾವಾಗ ಅದನ್ನ ಮಿಕ್ಸ್ ಮಾಡ್ಕೊಂಡು ತಗೊಳ್ತಾರೆ ದೇಹಕ್ಕೂ ಕೂಡ ಒಳ್ಳೆಯದು. ಸೊ ಇದನ್ನ ಆ ಇವತ್ತು ನಾನು ತೋರಿಸಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಇದೇ ಥರದ ಒಂದು ಸಾತ್ವಿಕ ಆಹಾರದ ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ.